ಎಸೌದು ಹನುಮಂತನಿಗೆ ಕಾಲ್ ಮಾಡ್ತಾರೆ ಸುದೀಪ್ ಸರ್ ಅವರು. ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಹನುಮಂತನ ವಿಚಾರವಾಗಿ ಬಹಳಷ್ಟು ಜನರಿಗೆ ಖುಷಿಯ ಗೌರವ ಕೂಡ ಜಾಸ್ತಿ ಇದೆ ಹನುಮಂತನಿಂದಾಗಿ. ಮತ್ತೆ ಭಾನುವಾರದ ಎಪಿಸೋಡ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ TRP ಸಿಕ್ಕಿದೆ. ಹೌದು, TRP ಎಷ್ಟು ಸಿಕ್ಕಿದೆ ಅಂದ್ರೆ ಸುಮಾರು ಒಂದು 13-14 TRP rating ಸಿಕ್ಕಿದೆ. ಈ ಒಂದು ಗುಡ್ ನ್ಯೂಸ್ ಅನ್ನ ಸುದೀಪ್ ಸರ್ ಅವರು ಹನುಮಂತನಿಗೆ ಕಾಲ್ ಮಾಡಿ ವಿಶ್ ಅನ್ನ ಕೂಡ ಮಾಡಿ ಈ ಒಂದು ವಿಚಾರ ಗುಡ್ ನ್ಯೂಸ್ ಅನ್ನ ಕೂಡ ತಿಳಿಸ್ತಾರೆ. ಯಾಕೆಂದ್ರೆ ಬಹಳಷ್ಟು ಉತ್ತಮವಾದಂತ TRP ಇದು, ಕಡಿಮೆ TRP ಅಂತಲ್ಲ, ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲ್ TRP ಇದು. ಸಾಕಷ್ಟು ಜನ 6-7 TRP ತೆಗೆದುಕೊಳ್ಳೋಕೆ ಪರದಾಡ್ತಾರೆ. ಅಂತದ್ರಲ್ಲಿ ಬಿಗ್ ಬಾಸ್ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿರುವಂತ ಬಿಗ್ ಬಾಸ್ ಈಗ ನೋಡಿ ಹನುಮಂತನ ವಿಚಾರ ಆಗಿರ್ಬೋದು, ಫೈನಲ್ಸ್ ದಿವಸ ಸಿಕ್ಕಾಪಟ್ಟೆ ರೇಟಿಂಗ್ ಸಿಕ್ಕಿರುವಂತದ್ದು ಸುದೀಪ್ ಸರ್ಗೆ ಮತ್ತೆ ಕಂಪ್ಲೀಟ್ ಟೀಮ್ ಮೆಂಬರ್ಸ್ಗೆ ಬಹಳ ಖುಷಿ ಇದೆ. ಸೊ ವಿಶ್ವಾಸನ ತಿಳಿಸ್ತಾರೆ, ಹನುಮಂತನಿಗೆ ಯೋಗಕ್ಷೇಮ ವಿಚಾರಿಸ್ತಾರೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ನೀವು ಕೂಡ ತಪ್ಪದೆ ಹನುಮಂತನಿಗೆ ಮತ್ತೆ ಸುದೀಪ್ ಸರ್ಗೆ ಕಂಪ್ಲೀಟ್ ಟೀಮ್ಗೆ ವಿಶ್ ಮಾಡಿ. ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಇಷ್ಟ ಆಯ್ತು, ಮೆಚ್ಚಿಕೊಂಡಿದ್ದಾರೆ. ಇದೇ ರೀತಿ Hanumantha ನೆಕ್ಸ್ಟ್ ಈಗ ಹೊಸ ರಿಯಾಲಿಟಿ ಶೋ ನಲ್ಲಿ ಬರ್ತಿದಾರಲ್ಲ ಬಾಯ್ಸ್ ವರ್ಸಸ್ ಗರ್ಲ್ಸ್, ಅದರಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಲಿ ಅಂತ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಯಾಕೆಂದ್ರೆ ಹನುಮಂತನನ್ನ ನೋಡೋಕೆ ಎಲ್ಲರೂ ಕೂಡ ವೇಟ್ ಮಾಡ್ತಿರ್ತಾರೆ. ವೀಕೆಂಡ್ ನಲ್ಲಿ ಹನುಮಂತನನ್ನ ನೋಡ್ಬೋದು. Hanumantha ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡೇ ನೀಡ್ತಾರೆ ಅಂತ ಹೇಳ್ಬೋದು. ಡ್ಯಾನ್ಸ್ ಆಗಿರ್ಬೋದು, ಟಾಸ್ಕ್, ಮನೋರಂಜನೆ ವಿಚಾರ ಅಂತ ಬಂದ್ರೆ Hanumantha ನೆಕ್ಸ್ಟ್ ಲೆವೆಲ್ TRP ನ ಕೊಟ್ಟೇ ಕೊಡ್ತಾರೆ. ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ.